ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Adivasi Hair Oil ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ನನ್ನ ವೈಯಕ್ತಿಕವಾಗಿರ್ತಕ್ಕಂತಹ ಅಭಿಪ್ರಾಯ Adivasi Hair Oil ಬಗ್ಗೆ, ಅದು ಶುದ್ಧ ಸುಳ್ಳು. ಈ ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥವ್ರು ಯಾರಾದರೂ ಆದಿವಾಸಿ ಹೇರ್ ಆಯಿಲನ್ನು ಯೂಸ್ ಮಾಡಿ ಕೇವಲ ಒಂದೇ 1% ನಿಮಗೆ ಅದರಿಂದ ಫಲಿತಾಂಶ ಬಂದಿದ್ದರೆ, ನಿಮಗೆ ಬೆನಿಫಿಟ್ ಆಗಿದ್ದರೆ ಆದಿವಾಸಿ ಹೇರ್ ಆಯಿಲನ್ನು ಯೂಸ್ ಮಾಡಿ ದಯಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡಿ. ಏನು ಆದಿವಾಸಿಗಳ ಜನಾಂಗದಲ್ಲಿ ಬರ್ತಾ ಇರ್ತಕ್ಕಂತಹ ಅಕ್ಕಿಪಿಕ್ಕಿ ಜನಾಂಗದವ್ರು ಏನಿದ್ದಾರೆ, ಇವರುಗಳು ಜೀವನೋಪಾಯಕ್ಕಾಗಿ ತಮ್ಮ ಜೀವನವನ್ನು ಸಾಗಿಸ್ಲಿಕ್ಕಾಗಿ ಕಂಡುಕೊಂಡಿರ್ತಕ್ಕಂತಹ ಒಂದು ಏನು ವ್ಯವಹಾರದ ಮಾರ್ಗ ಅಷ್ಟೇ ಇದು. ಇದರಲ್ಲಿ ಯಾವುದೇ ಉರುಳಾಗಲಿ ತಿರುಳಾಗಲಿ ಇಲ್ಲ. ಜೊತೆಗೆ ಸೈಂಟಿಫಿಕ್ಕಾಗಿ ಈ ಆಯಿಲನ್ನು ಅಪ್ಲೈ ಮಾಡಿದರೆ ನಿಮಗೆ ಕೂದಲು ಉದುರುತ್ತೆ ಅನ್ನೋದಾಗಲಿ, ಕೂದಲು ದಟ್ಟವಾಗಿ ಬೆಳೆಯುತ್ತೆ ಅನ್ನೋದಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಸೈಂಟಿಫಿಕ್ಕಾಗಿ ಎಲ್ಲಿಯೂ ಸಹ ಪ್ರೂವ್ ಆಗಿಲ್ಲ. ಸೊ ಹಾಗಾಗಿ ಇವರು ಜನಗಳಿಗೆ ಮಂಗ ಮಾಡಿಕೊಂಡು ಆನ್ಲೈನ್ಗಳಲ್ಲಾಗಿರ್ಬೋದು ಅಥವಾ ರೋಡ್ ಸೈಡ್ಗಳಲ್ಲಿ, ನಾವೀಗ ಹಾಸನಿಂದ ಬೇಲೂರು ಕಡೆ ಹೋಗ್ತಾ ಇದ್ದರೆ, ಚಿಕ್ಕಮಗಳೂರಿಗೆ ಹೋಗ್ತಾ ಇದ್ದರೆ, ಅಥವಾ ಮೈಸೂರು ಸೈಡ್, ಮೈಸೂರು ಭಾಗದಲ್ಲಿ ಮಡಿಕೇರಿವರೆಗೂ ಕೂಡ ಎವರಿ 10 ಫೀಟಿಗೆ 10 ಅಡಿಗಳಿಗೆ ಒಂದೊಂದು ಶಾಪನ್ನು ಲೆಫ್ಟಿಗೆ ರೈಟಿಗೆ ಎರಡೂ ಕಡೆ ಕೂಡ ಶಾಪ್ಗಳನ್ನ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಟೆಂಟ್ಗಳನ್ನ ಹಾಕ್ಕೊಂಡು ಈ ಹೇರ್ ಆಯಿಲನ್ನು ಮಾಡ್ತಾ ಇದ್ದಾರೆ. 200 ರೂಪಾಯಿ 300 ರೂಪಾಯಿ ಗಂಟಲೆ ಒಂದು 100 ml 200 mlಗೆ ಅವರು ಹೇರ್ ಆಯಿಲನ್ನು ಮಾಡ್ತಾ ಇದ್ದಾರೆ. ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಅವರ ಹೊಟ್ಟೆಪಾಡಿಗಾಗಿ, ಜೀವನೋಪಾಯಕ್ಕಾಗಿ. ನಾವುಗಳು ಏನಾಗ್ತಾ ಇದೆ ಅಂತೇಳಿದರೆ, ಇಲ್ಲಿ ಈ ಒಂದು ಏನು ಸೋಷಿಯಲ್ ಮೀಡಿಯಾದ ಒಂದು ಪ್ರಭಾವದಿಂದ ನಾವುಗಳು ಈ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಪ್ರಮೋಷನ್ಗಳನ್ನು ನೋಡಿ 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 ಪರ್ಚೇಸನ್ನು ಮಾಡ್ತಾ ಇದ್ದೀನಿ. ನಾನು ಯಾರಾದರೂ ತಗೊಳ್ಬೇಕು ಅಂತ ಇದ್ದರೆ ಅವ್ರಿಗೆ ಹೇಳ್ತಕ್ಕಂಥದ್ದಿಷ್ಟೇ, ದಯಮಾಡಿ ಪರ್ಚೇಸ್ ಮಾಡಿಕೊಂಡು ಕೆಲವೊಬ್ಬರು ರಿವ್ಯೂವನ್ನು ಹಾಕಿರ್ತಾರೆ, ಆನ್ಲೈನಲ್ಲಿ ಆಗಿರ್ಬೋದು ಅಥವಾ ಕೆಲವೊಂದು ಯೂಟ್ಯೂಬರ್ಸ್ಗಳಲ್ಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಯಾರು ಪ್ರಮೋಟ್ ಮಾಡಿರ್ತಾರೆ, ಕೇವಲ ಒಂದು ಟೈಮ್ಗೆ ತನ್ನ ವ್ಯೂಸ್ಗೋಸ್ಕರ, ದುಡ್ಡಿಗೋಸ್ಕರ ಪ್ರಮೋಟ್ ಮಾಡ್ತಾ ಇರ್ತಾರೆ. ಆ ಪ್ರಮೋಟ್ ಮಾಡಿರ್ತಾರಲ್ಲ, ಅವರ ವಿಡಿಯೋದ ಒಂದು ಏನು ಕಮೆಂಟ್ ಸೆಕ್ಷನನ್ನು ಒಂದ್ಸಲ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ ನಾವು ಆದಿವಾಸಿ ಹೇರ್ ಆಯಿಲನ್ನು ಯೂಸ್ ಮಾಡಬೇಕಾ ಮಾಡಬಾರ್ದಾ ಅಂಥೇಳಿ ನಿಮಗೆ ಕೂಡ ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ಸ್ನೇಹಿತರೆ, ಈ Adivasi Hair Oil ಯೂಸ್ ಮಾಡಿದರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಕೂದಲು ಬೆಳೆಯೋದು ಇಲ್ಲ, ಕೂದಲು ಉದುರೋದು ಇಲ್ಲ. 100ಕ್ಕೆ 1000% ಹೇಳ್ತಾ ಇದ್ದೀನಿ, ನಿಮ್ಮ ಇರ್ತಕ್ಕಂತಹ ಕೂದಲಿನ ಆರೋಗ್ಯ ಹಾಳಾಗೋಗ್ಬಿಡುತ್ತೆ.
ನಮಗೆ ಕೂದಲು ಏನಕ್ಕೆ ಉದುರುತ್ತೆ ಅಂದರೆ, ಒಂದು ಹೆರಿಡಿಟಿ ಅಥವಾ ಜೆನೆಟಿಕ್ ಪ್ರಾಬ್ಲಮಿಂದ ನಮ್ಮ ಕೂದಲು ಉದುರೋಗುತ್ತೆ ಅಥವಾ ಬೊಕ್ತಲೆ ಬರುತ್ತೆ ಒಂದು. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ನಮ್ಮ ಆಧುನಿಕ ಜೀವನ ಶೈಲಿ. ನಾವೇನೀಗ ಏನು ಮಾಡ್ರನ್ ಲೈಫ್ ಅಂತೇಳಿ ನಾವು ಈ ಮಾಡ್ರನ್ ಲೈಫನ್ನು, ಲೈಫ್ ಸ್ಟೈಲನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಈ ಮಾಡರ್ನ್ ಲೈಫಿಂದ ನಮ್ಮ ತಲೆ ಕೂದಲು ಉದುರ್ತಾ ಇರ್ತಕ್ಕಂಥದ್ದು. ಅತಿಯಾಗಿರ್ತಕ್ಕಂತಹ ಧೂಮಪಾನ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಅಥವಾ ನಮ್ಮ ಒಂದು ಫುಡ್ ಸ್ಟೈಲ್ ಆಗಿರ್ಬೋದು. ಇದರಿಂದ ಮತ್ತೆ ಈ ವರ್ಕಿಂಗ್ ಸ್ಟೈಲು, ಅತಿಯಾಗಿರ್ತಕ್ಕಂತಹ ಸ್ಟ್ರೈನು, ಸ್ಟ್ರೆಸ್ಗಳಿಂದ ಮಾತ್ರವೇ ನಮ್ಮ ತಲೆ ಕೂದಲು ಉದುರ್ತಾ ಇರ್ತಕ್ಕಂಥದ್ದು. ಸೊ ಇದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿರ್ತಹ ಕಾರಣ ಇಲ್ಲ. ನಮ್ಮ ಲೈಫ್ ಸ್ಟೈಲನ್ನು ಬದಲಾವಣೆಯನ್ನು ಮಾಡ್ಕೊಳ್ಳೋದೇ ಹೊರತಾಗಿ ಅದಕ್ಕೆ ಸಮಸ್ಯೆಗೆ ಖಂಡಿತ ಕೂಡ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಈ Adivasi Hair Oil ಎಂಬತಕ್ಕಂಥದ್ದು ದೊಡ್ಡ ಮಾಫಿಯಾ. ಈ ಮಾಫಿಯಾಗೆ ಯಾರು ಕೂಡ ಬಲಿಯಾಗಬೇಡಿ. ನಿಮಗೆ ಇರ್ತಕ್ಕಂತಹ ಒಂದು ಸ್ವಲ್ಪ ಕೂದಲುಗಳನ್ನು ಅಥವಾ ಇರ್ತಕ್ಕಂತಹ ಆರೋಗ್ಯಕರ ಕೂದಲುಗಳನ್ನು ಯಾರು ಕೂಡ ದಯಮಾಡಿ ಕಳ್ಕೊಳ್ಬೇಡಿ ಅಂತೇಳಿ ಈ ಮೂಲಕ ನಾನು ಈ ವಿಡಿಯೋದ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ, ನಾನು ಈ ಆದಿವಾಸಿ ಜನಾಂಗದ ಮತ್ತು ಅಕ್ಕಿಪಿಕ್ಕಿ ಜನಾಂಗದ ಬಗ್ಗೆ ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ನೂರಾರು ವರ್ಷಗಳ ಹಿಂದೆ ಈ ಆದಿವಾಸಿ ಜನಾಂಗದವರು ರಾಜಸ್ಥಾನ ಮತ್ತು ಗುಜರಾತ್ನಿಂದ ನಮ್ಮ ಕರ್ನಾಟಕಕ್ಕೆ ವಲಸೆ ಬಂದಿರತಕ್ಕಂತಹ ಜನಾಂಗ. ಈ ಏನು ಆದಿವಾಸಿಗಳಲ್ಲಿ ಅರೌಂಡ್ 700 ಪಂಗಡಗಳಿದ್ದಾವೆ, 700 ಆದಿವಾಸಿ ಜನಾಂಗಗಳಿದ್ದಾವೆ, ಬುಡಕಟ್ಟು ಜನಾಂಗಗಳಿದ್ದಾವೆ. ಆದಿವಾಸಿಗಳಂತ ಹೇಳಿದ್ರೆ ಬುಡಕಟ್ಟು ಜನಾಂಗ ಅಂತೇಳಿ ಅರೌಂಡ್ 700 ಬುಡಕಟ್ಟು ಜನಾಂಗಗಳಿದ್ದಾವೆ. ಅದರಲ್ಲಿ ಇರ್ತಕ್ಕಂಥದ್ದು ಒಂದು ಈ ಅಕ್ಕಿ ಪಿಕ್ಕಿ ಜನಾಂಗ ಅಂತೇಳಿ. ಇದರಲ್ಲಿ ಕೆಲವೊಂದು ಬರುತ್ತೆ. ಈ ಅಕ್ಕಿ ಪಿಕ್ಕಿ ಜನಾಂಗದವರು 1970ರಿಂದ ಆಚೆಗೆ ಏನು ಮಾಡ್ತಾ ಇದ್ರು ಅಂದರೆ, ಕಾಡುಗಳಲ್ಲಿ ಹಕ್ಕಿಗಳನ್ನು, ಪ್ರಾಣಿಗಳನ್ನು, ಪಕ್ಷಿಗಳನ್ನು ಬೇಟೆಯಾಡ್ತಾ ಇದ್ರು. ಹಾಗಾಗಿ ಇವರುಗಳಿಗೆ ಹಕ್ಕಿ ಪಿಕ್ಕಿ ಜನಾಂಗ ಅಂತೇಳಿ ಕರಿತಾ ಹೋಗ್ತಾ ಇದ್ರೆ. ಸೊ ಅಕ್ಕಿ ಪಿಕ್ಕಿ ಜನಾಂಗದವರು ಯಾವಾಗ ಫಾರೆಸ್ಟ್ ಆ್ಯಕ್ಟ್ 1970ರಿಂದ ಈಚೆಗೆ ಕಾಡು ಪ್ರಾಣಿಗಳನ್ನು, ಕಾಡು ಪಕ್ಷಿಗಳನ್ನು ಯಾರು ಕೂಡ ಏನು ಬೇಟೆಯನ್ನು ಆಡಬಾರ್ದು, ಯಾರು ಕೂಡ ಕಾಡಿನೊಳಗಡೆ, ಇವನ್ ಆದಿವಾಸಿಗಳಿಗೂ ಸಹ ಕಾಡಿನೊಳಗಡೆ ಪ್ರವೇಶ ನಿಷಿದ್ಧ ಎಂಬತಕ್ಕಂತಹ ಸ್ಟ್ರಿಕ್ಟ್ ಆ್ಯಕ್ಟನ್ನು ತೆಗೆದುಕೊಂಡು ಬಂದ ನಂತರ ಇವ್ರುಗಳು ಕಾಡಿಂದ ಹೊರಗಡೆ ಬರಬೇಕಾಗತ್ತೆ. ಯಾರು? ಅಕ್ಕಿಪಿಕ್ಕಿ ಜನಾಂಗದವರು. ಆವಾಗ ಏನು ಮಾಡಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು, ಇದರಲ್ಲಿ ಒಬ್ಬರು ಪಾನ್ವಾರ್ ಅಂತೇಳಿ ಒಂದು ಪಂಗಡ ಇದೆ. ಅವರುಗಳು ಆವಾಗ ಕಾಡಿನಲ್ಲಿ ಈಗ ಜಾಯಿಂಟ್ ಪೈನು, ಬ್ಯಾಕ್ ಪೈನು, ಕುತ್ತಿಗೆ ನೋವು, ಕೈ ನೋವು, ಕಾಲು ನೋವು ಅಂತೇಳಿ ನೋವಿದ್ರೆ ನಿಮಗೆ ಆಯಿಲ್ ಕೊಡ್ತೀವಿ ಅಂತೇಳಿ ಕೆಲವೊಂದು ಎಕ್ಸಿಬಿಷನ್ಸಲ್ಲಿ ರೋಡ್ಗಳಲ್ಲಿ ಮಾರ್ತಾ ಇರ್ತಾರಲ್ಲ, ಆ ಒಂದು ಜನಾಂಗದವರು ಔಷಧೀಯ ಸಸ್ಯಗಳಿಂದ ಒಂದು ಔಷಧಿಯನ್ನು ತಯಾರು ಮಾಡ್ತಾ ಇದ್ರು. ಅದನ್ನು ಅನುಸರಣೆಯನ್ನು ಮಾಡಿರ್ತಕ್ಕಂತಹ ಅಕ್ಕಿಪಿಕ್ಕಿ ಜನಾಂಗದವರು ಕಾಡಿಂದ ಆಚೆ ಕಡೆ ಬಂದ ಮೇಲೆ ಈ ಒಂದು Adivasi Hair Oil ಅಂತೇಳಿ ಅವ್ರವ್ರ ಬ್ರ್ಯಾಂಡ್ಗಳಲ್ಲಿ Nilgiri Adivasi hair oil, Adivasi Lakshmi hair oil, Adivasi Bhringraj, Adivasi ಅಂತೇಳಿ ಅವರ ಓನ್ ಓನ್ ಹೆಸರುಗಳಲ್ಲಿ ನೂರಾರು ಬ್ರ್ಯಾಂಡ್ಗಳನ್ನು ಮಾಡ್ಕೊಂಡಿದ್ದಾರೆ. ಇದು ಎಲ್ಲಿಯೂ ಕೂಡ ರಿಜಿಸ್ಟರ್ಡ್ ಆಗಿಲ್ಲ.
ನಾವೇನೇ ಒಂದು ಪ್ರಾಡಕ್ಟನ್ನು, ಏನೇ ಒಂದು ಬ್ರ್ಯಾಂಡನ್ನು ಮಾಡ್ತೀವಿ ಅಂದರೆ ಅದು ರಿಜಿಸ್ಟರ್ ಆಗಿರಬೇಕು. ಎಲ್ಲಿ ಕೂಡ ರಿಜಿಸ್ಟರ್ ಆಗಿಲ್ಲ, ಜೊತೆಗೆ ಮೇಯ್ನಾಗಿ ಎಲ್ಲಿ ಕೂಡ ಸೈಂಟಿಫಿಕ್ ಆಗಿದ್ದು ಪ್ರೂವ್ ಆಗಿಲ್ಲ ಸ್ನೇಹಿತರೆ. ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಮನದಲ್ಲಿ ಇಟ್ಕೊಳ್ಳಿ. ಅದಾದ ನಂತರ ಇವರು ಆನ್ಲೈನ್ಗಳಲ್ಲಿ ಸಾಕಷ್ಟು ರೀತಿಯಾಗಿರ್ತಕ್ಕಂತಹ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಆನ್ಲೈನ್ಗಳಲ್ಲಿ ಬರ್ತಾರೆ. ಮತ್ತು ರೋಡ್ ಸೈಡ್ಗಳಲ್ಲಿ ಸಾಕಷ್ಟು ರೀತಿಯಾಗಿರ್ತಕ್ಕಂತಹ ಬ್ರ್ಯಾಂಡ್ಗಳನ್ನು ತೆಗೆದುಕೊಂಡು ಬಂದು 100 ರೂಪಾಯಿಂದ 200 ರೂಪಾಯಿಂದ ಇವರು ಮಾರಾಟವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ಕೊಳ್ತಾ ಹೋಗ್ತಾರೆ. ನಾನು ಆಗಲೇ ಹೇಳಿದಾಗೆ ಎಲ್ಲರೂ ಕೂಡ ಇದನ್ನು ಅನಲೈಸ್ ಮಾಡಬೇಕಾಗುತ್ತೆ. ದಯಮಾಡಿ ನಮಗೆ ಕೂದಲು ಉದುರ್ತಾ ಇರ್ತಕ್ಕಂಥದ್ದು ಜೆನೆಟಿಕ್ ಪ್ರಾಬ್ಲಮ್ ಅಥವಾ ಹೆರಿಡಿಟಿ ಪ್ರಾಬ್ಲಮಿಂದ ಮತ್ತು ನಮ್ಮ ಆಧುನಿಕ ಲೈಫ್ ಸ್ಟೈಲಿಂದ. ಸೇಮ್ ಹಾಗೇನೆ ನಾವು ಮಾರು ಹೋಗ್ತಾ ಇರೋದು ಏನಕ್ಕೆ ಮಾರು ಹೋಗ್ತಾ ಇದ್ದೀವಿ ಅಂದರೆ, ಆದಿವಾಸಿ ಹೇರ್ ಆಯಿಲನ್ನು ಏನು ತಯಾರು ಮಾಡಿಬಿಟ್ಟು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಕೂದಲುಗಳು ನೋಡಿಬಿಟ್ಟು ಓಹೋ, ಇವ್ರುಗಳು ಆದಿವಾಸಿ ಹೇರನ್ನು ಹಚ್ಕೊಂಡೆ ಇವ್ರ ಕೂದಲುಗಳು ಇಷ್ಟು ಸಮೃದ್ಧವಾಗಿ ಬೆಳೆದಿದೆ, ಇಷ್ಟು ದಟ್ಟವಾಗಿ ಇವ್ರ ಕೂದಲುಗಳಿದೆ ಅಂತೇಳಿ ನಾವುಗಳು ಅಂದ್ಕೊಳ್ತಾ ಇದ್ದೀವಿ. ಶುದ್ಧ ಸುಳ್ಳು. ನಮಗಳಿಗೆ ಹೇಗೆ ನಮ್ಮ ಜೆನೆಟಿಕ್ ಅಥವಾ ಹೆರಿಡಿಟಿ ಪ್ರಾಬ್ಲಮಿಂದ ನಮಗೆ ಹೇರ್ ಲಾಸ್ ಆಗ್ತಾ ಇದೆ, ಅರ್ಥ ಆಯ್ತಲ್ಲ? ಹಾಗೇನೆ ಅವರಿಗೆ ಹೇರ್ ಆ ಥರ ಇರಲಿಕ್ಕೆ, ಅವರ ಕೂದಲು ಅಷ್ಟು ದಟ್ಟವಾಗಿ ಬೆಳೀಲಿಕ್ಕೆ, ದಟ್ಟವಾಗಿ ಇರ್ತಕ್ಕಂಥದಕ್ಕೆ ಅವರು ಹಚ್ತಾ ಇರ್ತಕ್ಕಂತಹ Adivasi Hair Oil ಖಂಡಿತವಾಗ್ಲೂ ಅಲ್ಲ. ಕಾರಣ ಅವರ ಹೆರಿಡಿಟಿ ಅಥವಾ ಜೆನೆಟಿಕ್ ಇಂದ ಅವ್ರ ಕೂದಲುಗಳು ಆ ಥರ ಇದೆ. ಅರ್ಥ ಆಗ್ತಿದೆಯಲ್ಲ? ನಾವೀಗ ದಕ್ಷಿಣ ಆಫ್ರಿಕಾದಲ್ಲಿ ನೋಡಿದಾಗ ಕೂದಲುಗಳು ಬಹಳ ಹೇರಳವಾಗಿ ದಟ್ಟವಾಗಿ ಬೆಳೆದಿರುತ್ತೆ ಮತ್ತು ಕೂದಲು ರಫ್ ಆಗಿರುತ್ತೆ. ಅರ್ಥ ಆಯ್ತಲ್ಲ? ಮತ್ತೆ ನಾವು ಬೇರೆ ಬೇರೆ ಕಂಟ್ರಿಗಳಲ್ಲಿ ನೋಡ್ತಾ ಹೋದಾಗ ಅವರವ್ರ ಕೂದಲುಗಳು ಸ್ಟೈಲು, ಅವರ ಹೇರ್ ಸ್ಟೈಲು ಬೇರೆ ಥರ ಇರ್ತದೆ, ಬೇರೆ ಕಲರ್ ಇರ್ತದೆ. ಇದೆಲ್ಲದೂ ಕೂಡ ಅವರ ಜೆನೆಟಿಕ್ ಪ್ರಾಬ್ಲಮ್ ಇಂದ ಆಗಿರುತ್ತೆ ಬಿಟ್ಟರೆ ಜೆನೆಟಿಕ್ ಇಂದ ಅಥವಾ ಹೆರಿಡಿಟಿಯಿಂದ ಅವರ ಕೂದಲುಗಳಲ್ಲಿ ಕೂದಲ ವಿನ್ಯಾಸದಲ್ಲಿ ಬದಲಾವಣೆ ಆಗಿರುತ್ತೆ ಬಿಟ್ಟರೆ, ಹಾಗೇನೆ ಈ ಆದಿವಾಸಿ ಜನಾಂಗದಲ್ಲಿ ಅಕ್ಕಿಪಿಕ್ಕಿ ಜನಾಂಗ ಏನೆಂದರೆ ಇವರ ಒಂದು ಹೇರು ಗ್ರೋತ್ ಆಗಲಿಕ್ಕೆ, ಇವರ ಒಂದು ಹೇರ್ ಅಷ್ಟು ದಟ್ಟವಾಗಿ ಬೆಳೀಲಿಕ್ಕೆ ಅವರ ಹೆರಿಡಿಟಿನೇ ಮೇಯ್ನಾಗಿ ಕಾರಣ. ಇದನ್ನ ಅವರು ಬಂಡವಾಳವನ್ನಾಗಿ ಮಾಡಿಕೊಂಡು ನಮ್ಮ ಜನಗಳಿಗೆ ಮಂಗ ಮಾಡ್ತಾ ಇದ್ದಾರೆ. ಸೊ ಯಾರು ಕೂಡ ಈ ಒಂದು ಹೇರ್ ಆಯಿಲ್ ಮಾಫಿಯಾಗೆ ಬಲಿಯಾಗಬೇಡಿ. ನಿಮಗೆ ಹಚ್ಚಬೇಕು ಅಥವಾ ಯೂಸ್ ಮಾಡಬೇಕು ಅಂತ ಇದ್ರೆ ದಯಮಾಡಿ ಯಾರಾದರೂ ಯೂಸ್ ಮಾಡಿದರೆ ಅವರ ಒಂದು ಒಪಿನಿಯನ್ ತೆಗೆದುಕೊಳ್ಳಿ. ಅಥವಾ ಕೆಲವೊಂದು ವಿಡಿಯೋಗಳಲ್ಲಿ ಲಿಂಕ್ಗಳಲ್ಲಿ ಕೊಟ್ಟರೆ ರಿವ್ಯೂ ಹಾಕಿರ್ತಾರೆ, ನಾನು 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ನಯಾ ಪೈಸೆ ನನಗೆ ಯೂಸ್ ಆಗಿಲ್ಲ, ಫೇಕ್ ಅಂತೇಳಿ. ನೋಡಿ, ಯಾರು ಕೂಡ ಮುಗಿಬಿದ್ದು ತೆಗೆದುಕೊಂಡು ಹಚ್ಚಲಿಕ್ಕೆ ಹೋಗಬೇಡಿ. ನಾನು ಆದಿವಾಸಿಗಳು ತಪ್ಪು ಅಂತಲೇ ಹೇಳ್ತಾ ಇಲ್ಲ. ಅವರುಗಳು ಕಡೆಯಿಂದ ಹೊರಗಡೆ ಬಂದಾದ್ಮೇಲೆ ಜೀವನೋಪಾಯಕ್ಕಾಗಿ, ಅವ್ರ ಹೊಟ್ಟೆಪಾಡಿಗಾಗಿ ಅವರು ಈ ಒಂದು ಉದ್ಯೋಗ ಅಂತೇಳಿ ಇದನ್ನು ಆರಿಸ್ಕೊಂಡು ಈ ಒಂದು ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಆದಿವಾಸಿ ಹೇರ್ ಆಯಿಲನ್ನು ಹಚ್ಚೋದಕ್ಕಿಂತ ಮುಂಚೆ ಬಹಳ ಎಚ್ಚರಿಕೆಯಿಂದ ಇರಿ. ನಿಮಗೆ ಇರ್ತಕ್ಕಂತಹ ಕೂದಲು ಕೂಡ ಕೂದಲಿನ ಆರೋಗ್ಯಕ್ಕೂ ಸಹ ಹಾಳಾಗ್ಬೋದು. ಸೊ ಎಚ್ಚರಿಕೆಯಿಂದ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯಾಗಿರ್ತಕ್ಕಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ take care, stay tune, Karunada Dhwani. Thank you so much.